Hi, this is Samanvita Rawal. Today you are watching Mrcool YouTube channel and today we are going to introduce you to three different job opportunities. ನಾನು ಈ ಒಂದು ವಿಡಿಯೋ ಮಾಡ್ತಿರೋ ರೀಸನ್ ಏನು ಅಂತಂದರೆ ಮೂರು ಡಿಫ್ರೆಂಟ್ ಜಾಬ್ ಆಪರ್ಚುನಿಟೀಸ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡೋದಕ್ಕೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಇದೇ ಥರ ಯಾವುದೇ ಜಾಬ್ ಆಪರ್ಚುನಿಟೀಸ್ ಅಪ್ಡೇಟ್ಗೋಸ್ಕರ ನೀವು Mrcool YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು, ಹಾಗೆ ಶೇರ್ ಮಾಡಿ, ಯಾವುದೇ ಕಾರಣಕ್ಕೂ ಮರಿದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಮೊದಲನೇ ಜಾಬ್ ಆಪರ್ಚುನಿಟಿ ಬಂದು ದೇವನಹಳ್ಳಿಯಲ್ಲಿ ಫೀಮೇಲ್ ಕ್ಯಾಂಡಿಡೇಟ್ಸ್ಗೆ ಮಾತ್ರ. ಕ್ವಾಲಿಫಿಕೇಶನ್ ಬಂದು SLC, PUC, ITI, diploma ಹಾಗೆ ಎನಿ ಡಿಗ್ರಿ ಮಾಡಿರ್ಬೋದು. ಏಜ್ ಲಿಮಿಟ್ ಬಂದು 18 years to 30 years ಆಗಿರುತ್ತೆ. ಸೊ ಈ ಒಂದು ಜಾಬ್ ಆಪರ್ಚುನಿಟಿ ಬಂದು ಒಂದು ಬ್ರ್ಯಾಂಡೆಡ್ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲಿ ಇರುತ್ತೆ. ಸೊ ನಿಮಗೆ ಡಿಫ್ರೆಂಟ್ ಫೆಸಿಲಿಟೀಸ್ ಕೂಡ ಇರುತ್ತೆ ಈ ಒಂದು ಕಂಪನಿಯಲ್ಲಿ ನೀವು ಜಾಯ್ನ್ ಆದರೆ. ಕ್ಯಾಬ್ ಫೆಸಿಲಿಟಿ ಆಗಿರ್ಬೋದು, ರೂಮ್ ಫೆಸಿಲಿಟಿ ಆಗಿರ್ಬೋದು, ಹಾಗೆ ಫುಡ್ ಫೆಸಿಲಿಟಿ. ಸೊ ಇದರ ಜೊತೆಗೆ ಕಂಪ್ಲೀಟ್ ಸ್ಯಾಲ್ರಿ ಜೊತೆಗೆ ನಿಮಗೆ ಅದರ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ, ಲೈಕ್ ESI, PF, ಹಾಗೆ ಅಟೆಂಡೆನ್ಸ್ ಬೋನಸ್ ಮತ್ತು ಶಿಫ್ಟ್ ಅಲೋವೆನ್ಸ್ ಕೂಡ ಇರುತ್ತೆ. ಕರ್ನಾಟಕದಲ್ಲಿ ಯಾವುದೇ ಡಿಸ್ಟ್ರಿಕ್ಟಲ್ಲಿರೋ ಫೀಮೇಲ್ ಕ್ಯಾಂಡಿಡೇಟ್ಸು ನಾನು ಹೇಳಿರೋ ಕ್ವಾಲಿಫಿಕೇಷನ್ನ ನೀವೇನಾದರೂ ಓದ್ಕೊಂಡಿದ್ರೆ ನೀವು ಈ ಒಂದು ಜಾಬ್ ಆಪರ್ಚುನಿಟಿನ ಅಪ್ಲೈ ಮಾಡ್ಬೋದು. ಓಕೆ, ಸೊ ಕಂಪ್ನಿ ಕಡೆಯಿಂದ ಯಾವುದೇ ಆಗಲಿ ಚಾರ್ಜಸ್ ಇರೋದಿಲ್ಲ. So further job opportunities updates ಏನಾದರೂ ನಿಮಗೆ ಬೇಕು ಈ ಒಂದು ಪರ್ಟಿಕ್ಯುಲರ್ ಜಾಬ್ ಆಪರ್ಚುನಿಟಿಗೆ ಅಂತಂದರೆ ಕೆಳಗಡೆ ಕೊಡ್ತಿರೋ ಸ್ಕ್ರೀನ್ ನಂಬರ್ ಏನಿದೆ, ಮೊಬೈಲ್ ನಂಬರ್, ಅದ್ರ ಮೇಲೆ ನೀವು ಕಾಲ್ ಮಾಡ್ಬೋದು. ಸೆಕೆಂಡ್ ಆಪರ್ಚುನಿಟಿ ಬಂದು ದೊಡ್ಡಬಳ್ಳಾಪುರದಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ ಇರುತ್ತೆ, ಎನಿ ಟ್ರೇಡ್ಸ್ ಮಾಡಿರ್ಬೋದು ಅವರು. ಸೊ ಈ ಒಂದು ಆಪರ್ಚುನಿಟಿ ಬಂದು ನಿಮಗೆ ಅಪ್ರೆಂಟಿಸ್ ಆಗಿ ಒಂದು ಆಪರ್ಚುನಿಟಿ ಆಗಿ ನೀವು ತಗೋಬೋದು. ಈ ಕಂಪನಿಯಲ್ಲಿ ನೀವು ಜಾಯಿನ್ ಆಗ್ತಿದ್ದೀರಾ ಅಂತಂದರೆ ನಿಮ್ಮ ಏಜ್ ಲಿಮಿಟ್ ಕೂಡ 18 to 25 years ಇರಬೇಕು. ಫೆಸಿಲಿಟೀಸ್ ಬಂದು ನಾನು ಆವಾಗಲೇ ಹೇಳಿದಾಗೆ ಆ ಕಂಪನಿಯಲ್ಲಿರೋ ಹಾಗೆ ಈ ಕಂಪನಿಯಲ್ಲೂ ಕೂಡ ಕ್ಯಾಬ್ ಫೆಸಿಲಿಟಿ ಇರುತ್ತೆ, ರೂಮ್ ಫೆಸಿಲಿಟಿ ಕೂಡ ಇರುತ್ತೆ, ಹಾಗೆ ಫುಡ್ ಫೆಸಿಲಿಟಿ ಇರುತ್ತೆ. ಕಂಪ್ಲೀಟ್ ನಿಮಗೆ ಸ್ಯಾಲ್ರಿ ಕೂಡ ಇನ್ ಹ್ಯಾಂಡ್ ಬರುತ್ತೆ. ಅದಾದಮೇಲೆ ಕರ್ನಾಟಕದಲ್ಲೂ ಇಲ್ಲೂ ಅಷ್ಟೇ ಯಾವುದೇ ಡಿಸ್ಟ್ರಿಕ್ಟಲ್ಲಿ ಯಾವುದೇ ಮೇಲ್ ಕ್ಯಾಂಡಿಡೇಟ್ಸ್ ನೀವು ಯಾವುದೇ ಟ್ರೇಡ್ಸಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಜಾಬ್ ಆಪರ್ಚುನಿಟಿಗೆ ನೀವು ಅಪ್ಲೈ ಮಾಡ್ಬೋದು. ಫಾರ್ ಫರ್ದರ್ ಡೀಟೇಲ್ಸ್ ಬೇಕು ಅಂತಂದರೆ ಈ ಪರ್ಟಿಕ್ಯುಲರ್ ಜಾಬ್ ಆಪರ್ಚುನಿಟಿ ಬಗ್ಗೆ ನೀವು ಸ್ಕ್ರೀನ್ ಮೇಲಿರೋ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲಾಸ್ಟ್ ಜಾಬ್ ಆಪರ್ಚುನಿಟಿ ಬಂದು ಬಿಡದಿಯಲ್ಲಿರುತ್ತೆ, PUC ಓದ್ಕೊಂಡಿರೋ ಫೀಮೇಲ್ ಆ್ಯಂಡ್ ಮೇಲ್ ಕ್ಯಾಂಡಿಡೇಟ್ಸ್ ಎರಡಕ್ಕೂ ಕೂಡ. ಸೊ ಈ ಒಂದು ಕಂಪನಿ ಬಂದು ಬ್ರ್ಯಾಂಡೆಡ್ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿರುತ್ತೆ. ಇಲ್ಲೂ ಕೂಡ ನಿಮಗೆ ಸರ್ಟನ್ ಫೆಸಿಲಿಟೀಸ್ ಸಿಗುತ್ತೆ, ಕ್ಯಾಬ್ ಫೆಸಿಲಿಟಿ ಆಗಿರ್ಬೋದು, ರೂಮ್ ಫೆಸಿಲಿಟಿ ಆಗಿರ್ಬೋದು, ಹಾಗೆ ಫುಡ್ ಫೆಸಿಲಿಟಿ ಕೂಡ ಇರುತ್ತೆ. So salary in hand complete ಆಗಿ ಬರುತ್ತೆ. ಕಂಪನಿ ಕಡೆಯಿಂದ ಯಾವುದೇ ಚಾರ್ಜಸ್ ಇರೋದಿಲ್ಲ ನಿಮಗೆ. ಸೊ ಈ ಒಂದು ಕಂಪನಿಗೂ ಕೂಡ ಕರ್ನಾಟಕದಲ್ಲಿ ಯಾವುದೇ ಡಿಸ್ಟ್ರಿಕ್ಟ್ ಇರೋ ಮೇಲ್ ಫಿಮೇಲ್ ಕ್ಯಾಂಡಿಡೇಟ್ಸ್ ನೀವು PUC qualification pass ಮಾಡಿದರೆ ಸಾಕು, ಈ ಒಂದು ಜಾಬ್ ಆಪರ್ಚುನಿಟಿಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಈ ಒಂದು ಜಾಬ್ ಆಪರ್ಚುನಿಟೀಸ್ಗೆ ಏನಾದರೂ ನಿಮಗೆ ಫರ್ದರ್ ಡೀಟೇಲ್ಸ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲಿರೋ ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡಿ ವಿಷಯ ತಿಳ್ಕೊಬೋದು. ಬೆಂಗಳೂರಿಗೆ ಬಂದು ನಿಮಗೆ ಕೆಲಸ ಮಾಡೋಕ್ಕೆ ಏನಾದರೂ ಹೆದರಿಕೆ ಇದ್ದರೆ ಹೆದರಿಕೆ ಪಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಕಂಪನಿ ಕಡೆಯಿಂದ ನಿಮಗೆ ಕಂಪ್ಲೀಟ್ ಸಪೋರ್ಟ್ ಇರುತ್ತೆ. So for the further days ಇದೇ ರೀತಿ ಡಿಫ್ರೆಂಟ್ ಜಾಬ್ ಆಪರ್ಚುನಿಟೀಸ್ಗೋಸ್ಕರ ನೀವು ನಮ್ಮ Mrcool YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.